ಕಳೆದ ಬಾರಿ ಚುನಾವಣೆಯಲ್ಲಿ ನಮ್ಮ ಶಾಸಕರನ್ನ ಸೋಲಿಸಲೇಬೇಕು ಅಂತ ಹೇಳಿ ಯಾವೆಲ್ಲ ರಾಜಕೀಯ ಪಕ್ಷಗಳು ಮತ್ತು ಯಾವುದೆಲ್ಲ ಸಂಘಟನೆಗಳು ಜಂಟಿಯಾಗಿ ಹೋರಾಟವನ್ನು ನಡೆಸುತ್ತಾ, ಬಾಯಿ ಬಾಯಿ ಅಂತ ಹೇಳುವ ರೀತಿಯಲ್ಲಿ, ಅಣ್ಣ ತಮ್ಮಂದಿರು ಸಹೋದರರು ಅಂತ ಹೇಳುವಂತ ರೀತಿಯಲ್ಲಿ ಒಟ್ಟಾಗಿಕೊಂಡು UT ಖಾದರ್ರನ್ನ ಸೋಲಿಸಬೇಕು ಅಂತ ಹೇಳುವಂತ ಒಂದು ಹುಮ್ಮಸ್ಸು ಯಾರಿಗಿತ್ತ, ಯಾರನ್ನ ಒಂದು ಹುನ್ನಾರವನ್ನ ಇಟ್ಕೊಂಡಿದ್ರ, ಬಹುಶಃ ಅವರು ಇವತ್ತು ತಮ್ಮ ತಮ್ಮಲ್ಲಿ ಹೊಡೆದಾಡ್ಕೊಳ್ಳುವಂತ ಪರಿಸ್ಥಿತಿ. ಯಾರ ವಿರುದ್ಧವಾಗಿ ಜಂಟಿಯಾಗಿ ಹೋರಾಟವನ್ನು ಮಾಡಿದ್ರ ಇವತ್ತು ಅವರವರು ಹೋರಾಟವನ್ನು ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವರ ಒಳಗಿನ ಜಗಳಕ್ಕೆ ಇವತ್ತು ನಮ್ಮ ಶಾಸಕರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಒಂದು ವಿಚಾರವನ್ನು ನಾನು ಪತ್ರಿಕಾ ಮಾಧ್ಯಮ ಮತ್ತು ಎಲ್ಲ ದೃಶ್ಯ ಮಾಧ್ಯಮದ ಮಿತ್ರರಲ್ಲಿ ಒಂದು ವಿಚಾರವನ್ನು ನಿಮ್ಮಲ್ಲಿ ವಿನಂತಿ ಮಾಡುವುದು ಅಂತ ಹೇಳಿದರೆ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕೆಲವು ಶಾಸಕರುಗಳು ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಭಾರತ್ ಮಾತಾ ಕಿ ಜೈ ಹೇಳುವುದನ್ನ ಅದು ಪ್ರಚೋದನಕಾರಿಯಾಗಿರ್ತಕ್ಕಂಥ ವಿಷಯವಂತ ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಜನಸಾಮಾನ್ಯರಿಗೂ ಮತ್ತು ತಾವೆಲ್ಲರಿಗೂ ಮುಟ್ಟಿಸಬೇಕಾದಂಥ ವಿಚಾರ ಏನು ಅಂತ ಹೇಳಿದ್ರೆ, ಭಾರತ್ ಮಾತೆಗೆ ಜೈ ಹೇಳುವಂತ ವಿಚಾರವನ್ನ ನಾವು ಯಾವತ್ತೂ ಪ್ರಚೋದನಕಾರಿ ಅಂತ ನಾವು ಹೇಳಿಲ್ಲ, ಹೇಳೋದೂ ಇಲ್ಲ. ಭಾರತ್ ಮಾತೆಗೆ ಜೈ ಅಂತ ನಾವು ಕೂಡ ಹೇಳುತ್ತೇವೆ, ಅವರೊಂದಿಗೆ ನಾವು ಕೂಡ ಧ್ವನಿಯನ್ನು ತೆಗೆಸ್ತೇವೆ. ಆದರೆ ಅಲ್ಲಿ ನಡೆದಂತ ನೈಜ ಘಟನೆ ಏನಿದೆ, ಅವತ್ತು ನಿಜವಾಗ್ಲೂ ಯಾವ ಪ್ರಚೋದನಕಾರಿ ಘೋಷಣೆಗಳನ್ನ ಕೂಗಿದ್ರು ಅಂತ ಹೇಳುವಂಥದ್ದನ್ನ ಇದೀಗಾಗಲೇ ಪೊಲೀಸ್ ಕಮಿಷನರ್ ಅವರು ಅದು ಸಾಕಷ್ಟು ವಿಚಾರವಾಗಿ ಪೊಲೀಸ್ ಕಮಿಷನರ್ ಅವರು ಇದರ ಇದಕ್ಕಿಂತ ಹಿಂದೆವೇ ತಮ್ಮೆಲ್ಲರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ತಮ್ಮಲ್ಲೆಲ್ಲರೂ ವಿನಂತಿಯನ್ನು ಮಾಡುವುದೇನು ಅಂತ ಹೇಳಿದ್ರೆ, ಜನಸಾಮಾನ್ಯರಿಗೆ ನೈಜವಾಗಿರ್ತಕ್ಕಂಥ ಮತ್ತು ಸತ್ಯ ಸಂಗತಿಯನ್ನು ಇವತ್ತು ನೀವು ಮುಟ್ಟಿಸಬೇಕು. ನಾವು ಯಾರೂ ಕೂಡ, ನಮ್ಮ ಶಾಸಕರಾಗಲಿ, ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನಾಗಲಿ, ಯಾರು ಕೂಡ ಭಾರತ್ ಮಾತೆಗೆ ಜೈ ಹೇಳುವಂತ ವಿಚಾರಕ್ಕೆ ನಾವು ಯಾರೂ ಕೂಡ ಅಡ್ಡಿಯನ್ನು ತರುವಂತಲ್ಲ, ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುವರು ನಾವಲ್ಲ. ಹಾಗಾಗಿ ಬಹಳ ಸ್ಪಷ್ಟವಾಗಿ ನಾನು ಹೇಳುವುದೇನು ಅಂತ ಹೇಳಿದ್ರೆ, ಯಾರು ಒಂದು ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಿದ್ದಾರ, ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರ, ಅವರಿಗೆ ಕಠಿಣ ಶಿಕ್ಷೆ, ಕಾನೂನಿನ ಪ್ರಕಾರ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ನಮ್ಮೆಲ್ಲರ ಹೋರಾಟ ಇದೆ. ಮತ್ತು ಬಿಜೆಪಿ ಕೆಲವು ಶಾಸಕರು ಹೇಳ್ತಾ ಇದ್ದಾರೆ, ನಮ್ಮ UT Khader ಅವರು ಇದರ ಬಗ್ಗೆ ಕಾನೂನು ಕ್ರಮಗಳಿಗೆ ಯಾಕೆ ಮಾತಾಡ್ತಿಲ್ಲ, ಯಾವ ವಿಚಾರವನ್ನು ಮಾತಾಡ್ತಿಲ್ಲ ಅಂತ ಹೇಳುವಂಥದ್ದು. ಬಹಳ ಸ್ಪಷ್ಟವಾಗಿ ನಾನು ಒಂದು ನೇರವಾಗಿ ವಿಚಾರವನ್ನು ಹೇಳ್ತೇನೆ. karnataka ಘನ ಸರ್ಕಾರದ ಸ್ಪೀಕರ್ ಆಗಿದ್ದುಕೊಂಡು ಕಾನೂನು ಪ್ರಕಾರವಾಗಿ ಕಾನೂನು ವ್ಯಾಪ್ತಿಯಲ್ಲಿ ಯಾವ ರೀತಿ ಇರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಬೇಕಾ ಅವ್ರು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದಲ್ಲದೆ ಪೊಲೀಸ್ ಇಲಾಖೆಗೆ ನೇರ ಮತ್ತು ದಿಟ್ಟ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ತಪ್ಪಿತಸ್ಥರು ಯಾರೇ ಇರಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಅಂತ ಹೇಳುವಂತ ವಿಚಾರವನ್ನ ಇವತ್ತು ಮಂಡಿಸಿದ್ದಾರೆ. ಈ ಒಂದು ಯಾವುದೋ ಒಂದು ಸೆಲೆಬ್ರೇಷನ್ ಅನ್ನ ಮಾಡಿದ್ರ, ರ್ಯಾಲಿಗಳನ್ನ ಮಾಡಿದ್ರ, ಇದಕ್ಕೆ ಅಧಿಕೃತವಾಗಿರ್ತಕ್ಕಂಥ ಆ ರೈಟಿಂಗ್ ಅಲ್ಲಿ ಪರ್ಮಿಷನ್ ಅನ್ನ ಕೇಳಿದ್ದೀರಾ ಅಂತ ನೀವು ಪತ್ರಿಕಾ ಮಿತ್ರರು ದಯವಿಟ್ಟು ಇವತ್ತು ನೀವು ಅದನ್ನ ಪತ್ರಿಕಾಗೋಷ್ಠಿ ಮುಖಾಂತರ, ಪತ್ರಿಕೆ ಮುಖಾಂತರ ಕೇಳಬೇಕು, ಪ್ರಶ್ನೆಯನ್ನು ಕೇಳಬೇಕು. ಬಿಜೆಪಿಯ ಶಾಸಕರ ಹತ್ರ ಕೇಳಿ, ಹೌದಾ ನೀವು ಯಾವ್ದಾದ್ರು ನೀವು ಇಷ್ಟೆಲ್ಲ ರ್ಯಾಲಿಗಳನ್ನ ಮಾಡಿದ್ರ, ಯಾವ್ದೋ ರೈಟಿಂಗ್ ಅಂತ ತಗೊಂಡು ರ್ಯಾಲಿ ಮಾಡಿದ್ರ, ಪರ್ಮಿಷನ್ ಇದೆಯಾ ಅಂತ ಹೇಳುವಂತ ವಿಚಾರವನ್ನು ನೀವು ಕೇಳಿ.
ಆಥರೈಸ್ ಅಲ್ಲ, ಅನ್ಆಥರೈಸ್ ಆಗಿ ಮಾಡಿರ್ತಕ್ಕಂಥ ಇವತ್ತೊಂದು ರ್ಯಾಲಿಗಳು ಉದ್ವೇಗಕಾರಿ ಭಾಷಣಗಳನ್ನ ಮಾಡಿ, ಪ್ರಚೋದನಕಾರಿಗಳನ್ನ ಮಾಡಿ, ಇವತ್ತು ಶಾಂತಿಯುತವಾಗಿರ್ತಕ್ಕಂಥ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆಯನ್ನ ಮತ್ತೆ ಶಾಂತಿಯನ್ನು ಕೆಡಿಸುವಂತ ಕೃತ್ಯಕ್ಕೆ ಇವತ್ತು ಕೆಲವು ಸಂಘಟನೆಗಳು ಕುಮ್ಮಕ್ಕು ಕೊಡ್ತಾ ಇದೆ. ಇಲ್ಲ ಇಲ್ಲ, ನಾವು ಖಂಡಿತವಾಗಿ ವಿಜಯೋತ್ಸವ ಮಾಡೋದು ತಪ್ಪು ಅಂತ ನಾವು ಹೇಳ್ತಿಲ್ಲ. ನಾವು ಹೇಳುವಂಥದ್ದು ಯಾವುದೇ ಒಂದು ಕಾರ್ಯಕ್ರಮ ಮಾಡುದಿದ್ರು ಕೂಡ ಸ್ಥಳೀಯ ಸಂಸ್ಥೆಗಳಿಂದ, ಪೊಲೀಸ್ ಇಲಾಖೆಯಿಂದ ಅದಕ್ಕೆ ಆದಂಥ ಪರ್ಮಿಷನ್ಗಳಿದೆ. ಅದಕ್ಕೆ ಚಲನ್ ಕಟ್ಟಬೇಕು. ಮೈಕ್ ಪರ್ಮಿಷನ್ ಇದೆ, ಅದಕ್ಕೆ ಇಷ್ಟು ರೂಪಾಯಿ ಅಂತ ಇದೆ, 8 ರೂಪಾಯಿ 9 ರೂಪಾಯಿ ಇದೆ. ಅದು ಹೇಗೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬೇರೆ ಇರ್ತದೆ, ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಬೇರೆ ಇರ್ತದೆ ಮತ್ತು ಸಿಟಿ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಬೇರೆ ಇರ್ತದೆ. ಅಂತ ಚಲನ್ಗಳನ್ನ ಕಟ್ಟಿ ರೈಟಿಂಗ್ ಅಲ್ಲಿ ಪೊಲೀಸ್ಗಳಿಗೆ ಒಂದು ಮುನ್ನೆಚ್ಚರಿಕೆಯನ್ನು ಬರೆದು ಕೊಡಬೇಕು. ಯಾವುದೇ ರೀತಿಯಾಗಿರ್ತಕ್ಕಂಥ ಘಟನೆಗಳನ್ನು ಸಂಭವಿಸುವುದಿಲ್ಲ ಅಂತ ಹೇಳೋದನ್ನ ಮುನ್ನೆಚ್ಚರಿಕೆಯನ್ನು ಬರೆದು ಕೊಡಬೇಕು ಅಂತ ಈ ಎಲ್ಲ ಪ್ರೊಸೀಜರ್ ಫಾಲೋ ಮಾಡಿದಾರಾ? ಕಾನೂನಾತ್ಮಕವಾಗಿರ್ತಕ್ಕಂಥ ಯಾವುದೇ ಒಂದು ಪ್ರೊಸೀಜರ್ಗಳನ್ನ ಫಾಲೋ ಮಾಡದೆ ಏಕಾಏಕಿಯಾಗಿ ಅವರು ರ್ಯಾಲಿಯನ್ನ ಮಾಡಿ, ಗುಂಪು ಘರ್ಷಣೆಯನ್ನ ಮಾಡಿ, ಗುಂಪುಗಳನ್ನ ಸೇರಿಸಿ ಪ್ರಚೋದನಕಾರಿ ಸ್ಲೋಗನ್ಗಳನ್ನ ಹೇಳಿ ಈಗ ಹೇಳುವಂಥದ್ದೇ ಬೇರೆ. ನಾವು ಭಾರತ್ ಮಾತಾಕಿ ಜೈ ಹೇಳಿದ್ದೇವೆ ಅಂತ. ಭಾರತ್ ಮಾತಾಕಿ ಜೈ ಹೇಳಿದ್ರೆ ನಾವು ಕೂಡ ನಿಮ್ಮ ಜೊತೆ ಬಂದು ಭಾರತ್ ಮಾತಾಕಿ ಜೈ ಹೇಳ್ತೇವೆ, ನಮ್ಗೆ ಅದ್ರಲ್ಲಿ ಯಾವುದೇ ವಿರೋಧ ಇಲ್ಲ. ಭಾರತವನ್ನು ನಾವು ಕೂಡ ಗೌರವಿಸ್ತೇವೆ. ಆದ್ರೆ ನೀವು ಪ್ರಚೋದನಕಾರಿಗಳಾಗಿರ್ತಕ್ಕಂಥ ಸ್ಲೋಗನ್ಗಳನ್ನ ಹೇಳಿ, ಪ್ರಚೋದನಕಾರಿಯಾಗಿರ್ತಕ್ಕಂಥ ಹೇಳಿಕೆಯನ್ನ ನೀಡಿ ನಾವು ಸಹೋದರತೆಯನ್ನು ತಂದು ಶಾಂತಿಯುತವಾಗಿರ್ತಕ್ಕಂಥ ಜಿಲ್ಲೆಯ ಶಾಂತಿಯನ್ನು ಯಾಕೆ ಕೆಡಿಸ್ತೀರಿ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ.
ನಾವು ಹೇಳುದಿಷ್ಟೇ, ನಿಮ್ಮ ಯಾರು ಯಾವ ನಾಯಕತ್ವದಲ್ಲಿ ಆರ್ಗನೈಸ್ ಮಾಡ್ತಾರೆ ಅವರು ಪ್ರಥಮ ಬಾರಿ ಅವರ ಕಾರ್ಯಕರ್ತರಿಗೆ ಯಾವ ರೀತಿ ನಡ್ಕೊಳ್ಬೇಕಂತ ಹೇಳಿ ಆರ್ಗನೈಸರ್ ಮಾಡುವವರು ಅವ್ರು ತಿಳಿಸ್ಬೇಕು. ಅದು ಬಿಟ್ಟು ನಾಯಕರು ನಮ್ಮ ಶಾಸಕರಿಗೆ, ನಮ್ಮ ನಾಯಕರಾದ ಸ್ಪೀಕರ್ ಸರ್ ಅವರಿಗೆ ತಲೆ ಮೇಲೆ ಕೂರಿಸುವುದು ಎಷ್ಟು ಸರಿ ಅಂತೇಳಿ ಅವರು ಆಲೋಚನೆ ಮಾಡಬೇಕು. ಆದ್ರೆ ಅವರ ನಾಯಕರೇ, ಅದು ಗೊತ್ತಿದೆ ನಿಮಗೆ, ಶಾಲೆ ಕಾಲೇಜಿಗೆ ಹೋಗಿ ಗಲಾಟೆ ಮಾಡಿದವರು ಇನ್ನು ರ್ಯಾಲಿಗೆ ಮಾಡ್ಲಿಕ್ಕೆ ಹಿಂಜರಿತಾರ ಅಂತ ನೀವು ಆಲೋಚನೆ ಮಾಡಿದ್ರೆ ಸಾಕು. ಯಾವುದು ವಿದ್ಯೆ ಕೊಡುವಂತ ಏನು ಶಾಲೆಗಳಿದೆ, ಕಾಲೇಜ್ಗಳಿದೆ, ಅಲ್ಲಿ ಜನ ಸೇರಿಸಿ ಇವರ ನಾಯಕರು ಗಲಾಟೆ ಮಾಡ್ಲಿಕ್ಕೆ ಹೊರಡುದಾದ್ರೆ ಇನ್ನು ಅವರ ಪಕ್ಷದಲ್ಲಿ ರ್ಯಾಲಿ ಆಗುವಾಗ ಅವರು ಏನು ಮಾಡಿಸ್ಲಿಕ್ಕೆ ಹಿಂಜರಿತಾರ? ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಈ ಒಂದು ಶಾಂತಿಯನ್ನು ಕೆಡುವಲ್ಲಿ ಯಾವತ್ತೂ ಕೂಡ ಸಪೋರ್ಟ್ ಮಾಡಿದಂತ ಇತಿಹಾಸನೇ ಇಲ್ಲ.